Very good morning. ಇದು ಸ್ಯಾಟರ್ಡೇ ಮಾರ್ನಿಂಗ್. ನಾನು ನಿಮ್ಮ ಪ್ರೀತಿಯ ಬ್ಯಾಂಗ್ಳೂರ್ ಗರ್ಲ್. ಇವತ್ತು ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಸೆಕೆಂಡ್ ಲಾಂಗ್ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇವತ್ತು ಮಾರ್ನಿಂಗ್ ಎದ್ದು ವಿಂಡೋಸ್ ಎಲ್ಲ ಓಪನ್ ಮಾಡಿಕೊಂಡು ಒಂದು ಲೋಟ ಬಿಸಿ ನೀರು ಮತ್ತು ಡ್ರೈ ಫ್ರೂಟ್ಸ್ನ ತಿಂದು ನನ್ನ ಕೆಲಸಗಳನ್ನ ಶುರು ಮಾಡಿಕೊಂಡೆ. ಇವತ್ತು ಶನಿವಾರ ಆಗಿರೋದ್ರಿಂದ ಬೇಗ ಪೂಜೆ ಮಾಡ್ಕೋಬೇಕಾಗಿತ್ತು. ನಮಗೆ ಹಾಲಿಡೇಸ್ ಇರೋದ್ರಿಂದ ಬೇಗ ಮಲಗಿ ಬೇಗ ಎದ್ದೇಳೋದಕ್ಕೆ ಆಗೋದಿಲ್ಲ, ಎಲ್ಲನೂ ಸಹ ಲೇಟ್ ಆಗೋಗುತ್ತೆ. ಹಾಗಾಗಿ ಇವತ್ತು ಸ್ವಲ್ಪ ಎದ್ದೇಳೋದು ಲೇಟೇ ಆಗೋಯಿತು. ಅಲಾರಮ್ ಇಟ್ಟಿದ್ದೆ, ತಿರ್ಗಾ ಆಫ್ ಮಾಡಿಬಿಟ್ಟು ಮಲ್ಕೊಂಬಿಟ್ಟಿದ್ದೀನಿ. ಪರವಾಗಿಲ್ಲ, ಇವತ್ತು ಮಾರ್ನಿಂಗೇ ಪೂಜೆ ಮಾಡಬೇಕು ಅಂತ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದೆ. Then ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದು ಆದಮೇಲೆ ಫ್ರೆಶ್ ಅಪ್ ಆಗಿ ನೀಟಾಗಿ ರೆಡಿ ಆಗಿ ದೇವ್ರ ಮನೆ ಕಡೆ ಬಂದೆ. ದೇವ್ರ ಮನೇಲಿ ಜಾಸ್ತಿ ಕೆಲಸಗಳು ಇರೋದಿಲ್ಲ, ಯಾಕಂದರೆ ಶುಕ್ರವಾರನೇ ನೀಟಾಗಿ ಎಲ್ಲನೂ ಸಹ ಬೆಳಗಿ ರೆಡಿ ಮಾಡಿ ಪೂಜೆ ಮಾಡಿರ್ತಾರೆ. ಹಾಗಾಗಿ ಶನಿವಾರ ಜಸ್ಟು ದೀಪ ಹಚ್ಚೋದೊಂದೇ ಇರುತ್ತೆ. ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋದಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ದೀಪ ಹಚ್ಚೋದಕ್ಕೆ ಅಂದ್ಬಿಟ್ಟು ಆರತಿನೆಲ್ಲ ರೆಡಿ ಮಾಡಿಕೊಂಡೆ. ದೀಪ ಹಚ್ಚಿ ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಹನುಮಾನ್ ಚಾಲೀಸ್ನ ಓದಿ ಪೂಜೆನ ಕಂಪ್ಲೀಟ್ ಮಾಡ್ತೀನಿ. ನನಗೆ ಹಳೆ ಸ್ಕೂಲಲ್ಲಿ ಓದಬೇಕಾದ್ರೆ ಒಂದು ಡೈರಿ ಕೊಟ್ಟಿದ್ದರು. ಸೊ ಆ ಡೈರಿಲಿ ತುಂಬ ಕತೆಗಳಿದೆ, ಹನುಮಾನ್ ಚಾಲೀಸ್ ಇದೆ, ಮಂತ್ರಗಳಿದೆ, ಶ್ಲೋಕಗಳಿದೆ, ಕಬೀರನ ದೋಹೆಗಳಿದೆ. ಅದನ್ನೆಲ್ಲ ಒಂದು ಸತಿ ವಾರದಲ್ಲಿ ಒಂದು ದಿನ ಫ್ರೀ ಆದಾಗ ಕುತ್ಕೊಂಡು ಓದಿದ್ರೆ ಮೈಂಡು ಸಹ ತುಂಬ ರಿಲೀಫ್ ಸಿಗುತ್ತೆ ಮೈಂಡ್ಗೂ. ನಾನು ಅದೇ ಥರ ಮಾಡೋದು. ಶನಿವಾರ ಟೈಮ್ ಇದ್ದರೆ ಓದ್ತೀನಿ, ಶನಿವಾರ ಆಗಲಿಲ್ಲ ಅಂದರೆ ಭಾನುವಾರ ಆದರೂ ನಾನು ಓದ್ತೇನೆ. Then ಕೂದಲೆಲ್ಲ ಒಣಗಿಸ್ಕೊಳ್ಳೋದನ್ನ ಮರ್ತೇ ಹೋಗ್ಬಿಟ್ಟಿದ್ದೆ, ಅದನ್ನೆಲ್ಲ ನೀಟಾಗಿ ಒದ್ರಿ ನೀಟಾಗಿ ಬಾಚ್ಕೊಳ್ತಾ ಇದ್ದೀನಿ. ಬಾಚ್ಕೊಂಡು ಒಂದು ಕ್ಲಿಪ್ ಹಾಕಿ ಟೈ ಮಾಡ್ಕೊಂಡಾದಮೇಲೆ ನಮಗೆ ಒಂದು ಈವ್ನಿಂಗ್ ಫಂಕ್ಷನ್ ಇತ್ತು, ಅದಕ್ಕೋಸ್ಕರ ನಮ್ಮಮ್ಮ ಸ್ಯಾರಿನ ಪಿನ್ ಮಾಡ್ತಾಯಿದ್ದೆ. ಮಳೆ ಬರ್ತಾಯಿತ್ತು ಇವತ್ತು ತುಂಬಾ ಬೇಗ, ಒಂದು 12:30 ಆಗಿತ್ತು ಅನಿಸುತ್ತೆ, ಅಷ್ಟು ಬೇಗ ಮಳೆ ಬರ್ತಿತ್ತು. ಹೊರ್ಗಡೆ ಹೋಗಿ ಏನಾದರೂ ತಿನ್ನೋಕೆ ತೊಗೊಂಬರೋಣ ಅಂತ ಹೋದೆ, ಬಟ್ ಈ ಸತಿ ಮದುವೆ ಸೀಸನ್ ಆಗಿರೋದ್ರಿಂದ ಯಾವುದೇ ರೀತಿ ಅಂಗಡೀಸ್ ಓಪನ್ ಇರಲಿಲ್ಲ. ಸ್ವಲ್ಪ ಚಾಕ್ಲೇಟ್ಸ್ ಇತ್ತು, ಅದು ಯಾವುದೋ ಒಂದು ಅಂಗಡೀಲಿ, ಆ ಚಾಕ್ಲೇಟ್ಸ್ನೇ ತೊಗೊಂಡು ಮನೆಗೆ ಬಂದೆ. ಹಿಂದಿನ ದಿನ ಮ್ಯಾಚ್ನ ಇವತ್ತು ಕುತ್ಕೊಂಡು ನೋಡ್ತಾಯಿದ್ದೀನಿ. ತುಂಬ ಬೇಜಾರಾಯಿತು, ಇವ್ರು ಯಾಕೆ ಗೆಲ್ಲಿಲ್ವಲ್ಲ ಅಂತ. ಬಟ್ ನಾನಂತೂ ಹೋಪ್ಸ್ನ ಕಳ್ಕೊಳ್ಳೋದಿಲ್ಲ. ನೆಕ್ಸ್ಟು ನಮ್ಮ ನಡೆ ಸ್ಟಡಿ ರೂಮ್ ಕಡೆ. ಇವತ್ತು ನಾನು ರೀಡಿಂಗ್ ಸಬ್ಜೆಕ್ಟ್ಸ್ನ ಇಟ್ಕೊಂಡಿದ್ದೀನಿ. ನಾನು ಓದ್ತಿರೋದು ಇವತ್ತು ಇಂಗ್ಲೀಷ್ನ ಓದ್ತಾ ಇದ್ದೀನಿ. ಇವತ್ತು ನಾನು ಸ್ವಲ್ಪ ಜಾಸ್ತಿ ಪೋರ್ಷನ್ಸ್ನ ಕಂಪ್ಲೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ದಿನಾಲೂ ಕಮ್ಮಿ ಕಮ್ಮಿ ಟಾಪಿಕ್ಸ್ನ ತೊಗೊಂಡು ಓದೋದ್ರಿಂದ Then next ನಮಗೆ ಅದೇ ಅಭ್ಯಾಸ ಆಗುತ್ತೆ, ಜಾಸ್ತಿ ಓದೋದಕ್ಕೆ ಆಗೋದಿಲ್ಲ. ಹಾಗಾಗಿ ಇವಾಗಿಂದನೇ ಅಭ್ಯಾಸ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಜಾಸ್ತಿ ಟಾಪಿಕ್ಸ್ನ ತೊಗೊಂಡು ಪ್ರಾಕ್ಟೀಸ್ ಮಾಡಿದೆ. ನಾನು ಓದಬೇಕಾದ್ರೆ ಯಾವುದಾದ್ರೂ ವರ್ಡ್ಸ್ದು ನನಗೆ ಅರ್ಥ ಗೊತ್ತಾಗಲಿಲ್ಲ ಅಂದರೆ ಅಲ್ಲಿ ಪಕ್ಕದಲ್ಲಿ ಸರ್ಚ್ ಮಾಡಿ ಬರೆದಿಟ್ಕೊತೀನಿ. ಏನಾದರೂ ಲೆಸನ್ಸ್ ಮಾಡಬೇಕಾದ್ರೆ ಅದು ನೋಡಿದ ತಕ್ಷಣ ನಮ್ಗೆ ಅದೇನು ಅಂತ ಗೊತ್ತಾಗುತ್ತೆ. ಮತ್ತು ಎಕ್ಸಾಮ್ಸಲ್ಲಿ ಏನಾದರೂ ಅದು ಬಂದ್ರೂ ಸಹ ನಾವು ಆರಾಮಾಗಿ ಬರ್ಕೊಬೋದು. ಹಾಗಾಗಿ ಸ್ವಲ್ಪ ಓದಿದ್ದೆಲ್ಲ ಆದಮೇಲೆ ಬರೆಯೋದಿತ್ತು, ಆ ವರ್ಕೆಲ್ಲ ಕಂಪ್ಲೀಟ್ ಮಾಡಿಕೊಂಡು ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತು. ಸೊ ನಮ್ಮಮ್ಮನೂ ಬಂದರು, ಹಾಗಾಗಿ ಎಲ್ಲರಿಗೂ ಒಟ್ಟಿಗೆ ದೋಸೆನ ಹಾಕ್ಕೊಂಡು ತಿಂದ್ವಿ. Then ಇವತ್ತು ಫ್ರೂಟ್ಗೋಸ್ಕರ ನಾವು ಮ್ಯಾಂಗೋನ ತಂದಿದ್ದರು, ಅದನ್ನು ಕಟ್ ಮಾಡಿ ತಿಂದು ನಮ್ಮಮ್ಮಂಗೆ for the first time hair style ಹಾಕಿದ್ದಿದ್ದು ನಾನು. ನಮ್ಮಮ್ಮ ಹಾಕಿಸ್ಕೊಳ್ಳಲ್ಲ, ಆದರೂ ಇವತ್ತು ತುಂಬ ಹಿಂಸೆ ಮಾಡಿ ನಮ್ಮಮ್ಮಂಗೆ ಹಾಕಿದ್ದೀನಿ. ಲಾಸ್ಟಲ್ಲಿ ಅವರೇ ಇಷ್ಟಪಟ್ಟರು. ನಾವಿವತ್ತು ಒಂದು ವೆಡ್ಡಿಂಗ್ ಇತ್ತು, ಅದಕ್ಕೆ ಹೋಗ್ತಾಯಿದ್ವಿ. ತುಂಬ ವರ್ಸ್ಟ್ ಎಕ್ಸ್ಪೀರಿಯೆನ್ಸೇ ಆಯಿತು ನನಗಿವತ್ತು. ನಮ್ಮನೆ ಬಸ್ ಸ್ಟ್ಯಾಂಡಿಂದ ನೆಕ್ಸ್ಟ್ ಬಸ್ ಸ್ಟ್ಯಾಂಡ್ಗೆ 5 ಮಿನಿಟ್ಸಲ್ಲಿ ಬಸ್ ಸಿಕ್ತು. ನೆಕ್ಸ್ಟು ಬಸ್ ಸ್ಟ್ಯಾಂಡಲ್ಲಿ 45 ಮಿನಿಟ್ಸ್ ವೆಯ್ಟ್ ಮಾಡಿರೋದು. ಯಾವುದೋ ಒಂದು ಬಸ್ ಸಿಕ್ತು, ಅದರಲ್ಲಿ ಹತ್ಕೊಂಡು 1.5 ಅವರ್ ಜರ್ನಿ ಮಾಡಿರೋದು. ಸೀಟ್ ಸಹ ಸಿಕ್ಕಿರಲಿಲ್ಲ. 1.5 ಅವರು ಸಹ ನಿಂತ್ಕೊಂಡೇ ಹೋದ್ವಿ. ತುಂಬಾ ಮಳೆ ಬರ್ತಾಯಿತ್ತು. ಕ್ಯಾಬ್ ಸಹ ಯಾವುದೂ ಬುಕ್ ಆಗಲಿಲ್ಲ. ಬಟ್ಟೆ ಎಲ್ಲ ನೆಂದೋಗಿತ್ತು. ಹೇಗೋ ಹೋಗಿ ವೆಡ್ಡಿಂಗ್ನ ಅಟೆಂಡ್ ಮಾಡಿ ರಿಟರ್ನ್ ಊಟ ಮಾಡ್ಕೊಂಡು ಬಂದು ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡ್ಮೇಲೆ ಕ್ಯಾಬ್ ಯಾವುದು ಬುಕ್ಕೇ ಆಗ್ತಾಯಿಲ್ಲ. ತುಂಬ ಲೇಟ್ ಸಹ ಆಗೋಗ್ಬಿಟ್ಟಿತ್ತು. ಮಳೆ ಮಾತ್ರ ತುಂಬ ಜೋರಾಗಿ ಬರ್ತಿತ್ತು. ಪುಣ್ಯಕ್ಕೆ ಯಾವುದೋ ಒಂದೇ ಒಂದು ಕ್ಯಾಬ್ ಸಿಕ್ತು. 25 ಮಿನಿಟ್ಸ್ ಕ್ಯಾಬ್ಗೆ ವೆಯ್ಟ್ ಮಾಡಿರೋದು. ಹೆಂಗೋ ಸಿಕ್ಕಿ ಮನೆಗೆ ರಿಟರ್ನ್ ಆದ್ವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thanks for the watching.